ಹಲೋ ಎಲ್ರಿಗೂ. ಏನಪ್ಪ ಒಂದು ಖುಷಿ ವಿಷಯ ಅಂದರೆ, ನಾನು ವೆಯ್ಟ್ ಲಾಸ್ ಆಗಿದ್ದೀನಿ. ಸೊ ಅದ್ರ ಬಗ್ಗೆ ಮಾತಾಡೋಣ ಅಂತ ಬಂದಿದ್ದೀನಿ. ಅದಕ್ಕೆ ಇವತ್ತು ಪಡ್ಡು ಮಾಡಿದ್ದೀನಿ, ಹಾಗೆ ಅದನ್ನು ತೋರಿಸ್ಕೊಂಡು ಮಾತಾಡೋಣ ಅಂದ್ಕೊಂಡು ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ಯಾರಿಗೆಲ್ಲ ಪಡ್ಡು ಇಷ್ಟ ಒಂದು ಲೈಕ್ ಮಾಡಿ. ಆಲ್ಮೋಸ್ಟ್ ಎಲ್ರಿಗೂ ಪಡ್ಡು ಮಾಡೋದು ಬಂದೇ ಬರುತ್ತೆ. ಬಟ್ ಕೆಲವರೆಲ್ಲ ಕ್ಯಾರೆಟ್ ಎಲ್ಲ ಹಾಕ್ತಾರೆ. ನಮ್ಮ ಮನೇಲಿ ತರಕಾರಿ ಎಲ್ಲ ಅದೆಲ್ಲ ಹಾಕಿದ್ರೆ ನಮ್ಮ ಮನೆಯವ್ರು ತಿನ್ನಲ್ಲ. ಅದಕ್ಕೋಸ್ಕರ ನಾನು ಬರೀ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಪಡ್ಡು ಮಾಡ್ತಾಯಿದ್ದೀನಿ. ಏನಪ್ಪ ಅಂದರೆ, ಇದೇ ಎರಡು ತಿಂಗಳಿಂದ ನಾನು ಎಂಬತ್ತೊಂದು ಕೆ ಜಿ ಇದ್ದೆ, ಆಯಿತಾ? ಏಯ್ಟಿ ಒನ್ ಕೆ ಜಿ. ಓ, ಇಷ್ಟೊಂದು ದಪ್ಪ ಇದ್ದ ಅಂದ್ಕೋಬೇಡಿ, ಎಂಬತ್ತೊಂದು ಕೆ ಜಿ ಇದ್ದೆ. ಈಗಲೂ ಅಷ್ಟೇ ದಪ್ಪ ಕಾಣಿಸ್ತೀನಿ, ನೋಡೋದಕ್ಕೆ ಹಾಗೆ ಕಾಣಿಸ್ತೀನಿ. ಬಟ್ ತೂಕದಲ್ಲಿ ಕಮ್ಮಿ ಆಗಿದ್ದೀನಿ. ಎಷ್ಟು ಗೊತ್ತಾ? ಏಯ್ಟಿ ಒನ್ ಅಂದರೆ ಇವಾಗ ಸೆವೆಂಟಿ ಟೂ ಇದ್ದೀನಿ. ಅಂದರೆ ಒಂಬತ್ತು ಕೆ ಜಿ ಕಮ್ಮಿ ಆಗಿದ್ದೀನಿ ಜಸ್ಟ್ ಎರಡು ತಿಂಗಳಲ್ಲಿ. ಏನು ಮಾಡಿಲ್ಲ ನಾನು, ವಾಕಿಂಗ್ ಮಾಡಿಲ್ಲ, ತಿ ಊಟ ತಿನ್ನೋದು ಕಮ್ಮಿ ಮಾಡಿಲ್ಲ, ಡಯಟ್ ಅಂತೂ ಮಾಡೇ ಇಲ್ಲ ಮೊದಲಾಗಿ. ಬಟ್ ಆದರೂ ತೂಕ ಕಮ್ಮಿ ಆಗಿದೆ. ನನಗೆ ವೆಯ್ಟ್ ಚೆಕ್ ಮಾಡಿದ ತಕ್ಷಣ ಫುಲ್ಲು ಶಾಕು, ಆಶ್ಚರ್ಯ, ಹೇಗೆ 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 ಇದು ಅಂತ. ಸೊ ಹೇಗೆ ಅಂತ ಅಂದರೆ, ನಾನು ಏನೇನು ಬಿಟ್ಟಿದ್ದೀನಿ ಅಂತ ಅಂದರೆ, ಮನೇಲಿ ಊಟ ಎಲ್ಲ ಚೆನ್ನಾಗೇ ತಿಂತೀನಿ. ಚಿಕನ್ನು, ಮಟನ್ನು, ಏನು ಮನೇಲಿ ಮಾಡೋ ಐಟಮ್ ಎಲ್ಲ ಸಖತ್ತಾಗೇ ತಿಂತೀನಿ. ಅದರಲ್ಲಂತೂ ಡಯಟ್ ಮಾಡೋದಿಲ್ಲ. ಕಮ್ಮಿ ತಿನ್ನಬೇಕು, ಜಾಸ್ತಿ ತಿನ್ನಬೇಕು ಅದೆಲ್ಲ ಇಲ್ಲ. ವಾರದಲ್ಲಿ ಮೂರು ಸಲ ಚಿಕನ್ನು, ಮಟನ್ನು, ಬಿರಿಯಾನಿ ಅದು ಇದು ಮಾಡ್ತಾನೇ ಇರ್ತೀನಿ, ತಿಂತಾನೇ ಇರ್ತೀನಿ. ಬಟ್ ಏನಂದರೆ, ನನಗೊಂದು ಬ್ಯಾಡ್ ಹ್ಯಾಬಿಟ್ ಇದ್ದಿದ್ದು, ನೈಟಲ್ಲಿ ಊಟ ಮಾಡಿದ್ಮೇಲೆ ಏನಾದರೂ ತಿನ್ನೋಕ್ಕೆ ಸೈಡ್ಸ್ಗೆ ಬೇಕ್ರಿ ಐಟಮು ಏನಾದರೂ ಈ ಥರ ಬೇಕಾಗಿತ್ತು. ಸೊ ಅದೊಂದನ್ನು ಸ್ಕಿಪ್ ಮಾಡಿದ್ದೀನಿ. ಊಟ ಮಾಡಿದ್ಮೇಲೆ ಯಾವುದೇ ಕಾರಣಕ್ಕೂ ತಿನ್ಬಿಟ್ಟು ಏನೂ ತಿನ್ನಬಾರ್ದು, ಸ್ವೀಟೆಲ್ಲ ತಿಂತಿದ್ದೆ, ಅದೆಲ್ಲ ತಿನ್ನಬಾರ್ದು, ಅದನ್ನು ಬಿಟ್ಟಿದ್ದೀನಿ. ಮತ್ತು ಶುಗರು ಶುಗರ್ ಅಂತೂ ಕಂಪ್ಲೀಟಾಗಿ ಬಿಟ್ಟಿದ್ದೀನಿ ನಾನು. ಇವಾಗ ಏನು ಮಾಡಿದ್ರು ಬೆಲ್ಲ ಹಾಕೇ ಮಾಡ್ತಾಯಿದ್ದೀನಿ. ಬೆಳಿಗ್ಗೆ ಟೀ ಕುಡಿ, ಸಂಜೆ ಟೀ ಕುಡಿ, ನಾನು ಬೆಲ್ಲ ಹಾಕೇ ಟೀ ಕುಡಿತೀನಿ. ಮತ್ತು ಪಾಯಸ ಮಾಡಿದ್ರು ಅಷ್ಟೇ, ನಾನು ಬೆಲ್ಲ ಹಾಕೇ ಮಾಡ್ತೀನಿ. ಸೊ ಮೇನು ನೀವು ವೆಯ್ಟ್ ಕಮ್ಮಿ ಆಗಬೇಕಂದ್ರೆ ಸಕ್ಕರೆ ಬಿಟ್ಬಿಡಿ, ಆಟೋಮೆಟಿಕ್ಕಾಗಿ ಎಲ್ಲದರಲ್ಲೂ ಕ್ಲಿಯರ್ ಆಗುತ್ತೆ. ನಿಮ್ಗೆ ಏನಾದ್ರು ಮುಖದಲ್ಲಿ ಪಿಂಪಲ್ಸ್ ಆಗ್ತಿದ್ರೆ, ಏನಾದರೂ ಆಗ್ತಿದ್ರೆ ಶುಗರ್ ಬಿಡಿ, ಎಲ್ಲ ಸರಿ ಹೋಗುತ್ತೆ. ಮತ್ತು ಬೇಕ್ರಿ ಐಟಮ್ಸು ಹೊರ್ಗಡೆ ಹೋಗಿ ತಿನ್ನೋದು, ಪಾನಿಪುರಿ, ಗೋಬಿ ಇದೆಲ್ಲನೂ ಮೊದಲು ಜಾಸ್ತಿ ತಿಂತಿದ್ದೆ. ಇವಾಗ ವಾರದಲ್ಲಿ ಒಂದು ಸಲ ತಿಂತೀನಿ. ಬಿಟ್ಬಿಡಿ ತಿನ್ನೋದನ್ನ ಅಂದರೆ ಎಲ್ಲ ಬಿಟ್ಬಿಡೋದೇ ಅಲ್ಲ, ವಾರದಲ್ಲಿ ಒಂದು ಸಲ ನಿಮ್ಗೆ ಏನು ಇಷ್ಟನೋ ಎಲ್ಲ ಚೆನ್ನಾಗಿ ತಿನ್ನಿ. ಮನೆ ಊಟ ಅಂತೂ ಚೆನ್ನಾಗಿ ತಿನ್ನಿ, ಏನೂ ಕಮ್ಮಿ ಮಾಡಬೇಡಿ. ಬಟ್ ಹೊರಗಡೆ ತಿಂಡಿ ತಂದು ತಿನ್ನೋದನ್ನು ಸ್ವಲ್ಪ ಕಮ್ಮಿ ಮಾಡಿ ಅಷ್ಟೇ. ನಾನು ಮಾಡಿದ್ದಷ್ಟೇ, ಬೇರೇನಿಲ್ಲ. ಶುಗರ್ ಒಂದು ಬಿಟ್ಟೆ, ಹೊರಗಡೆ ತಿನ್ನೋದನ್ನು ಕಮ್ಮಿ ಮಾಡಿದೆ, ಮನೆ ಊಟ ತಿನ್ನೋದನ್ನು ಜಾಸ್ತಿ ಮಾಡಿದೆ. ಮೊದಲೆಲ್ಲ ಹೋಟ್ಲಲ್ಲಿ ಬುಕ್ ಮಾಡ್ಕೊಂಡು ತಿನ್ನೋದೆಲ್ಲ ಜಾಸ್ತಿ ಇತ್ತು, ಇವಾಗ ಅದನ್ನೆಲ್ಲ ಬಿಟ್ಟಿದ್ದೀನಿ. ಸೊ ಅದರಿಂದ ನಾನು ಇವಾಗ ಒಂಬತ್ತು ಕೆ ಜಿ ಕಮ್ಮಿ ಆಗಿದ್ದೀನಿ. ಎಷ್ಟು ಖುಷಿ ಆಗ್ತಿದೆ ಗೊತ್ತಾ?
ಯಾವಾಗ ಏರಿಸ್ತೀನೋ ಗೊತ್ತಿಲ್ಲ, ಏರ್ಕೊತೀನೋ ಗೊತ್ತಿಲ್ಲ. ನಮ್ಮನೇಲಿ ಏನಾದರೂ ತಿಂಡಿ ಮಾಡೋ ಟೈಮ್ಗೆ ಬೆಳಗ್ಗೆ ಕರೆಕ್ಟಾಗಿ ಒಂಬತ್ತು ಹತ್ತು ಗಂಟೆಗೆ ಕರೆಂಟ್ ತೆಗಿತಾನೆ. ಈಗ ಚಟ್ನಿ ರುಬ್ಬೋಣ ಅಂತ ಹೋದರೆ ಕರೆಂಟೇ ಹೋಗ್ಬಿಡ್ತು. ತಲೆ ಕೆಟ್ಟು ಹೋಗ್ಬಿಡ್ತು, ತಲೆ ಕೆರ್ಕೊಂಡು ಹುಚ್ಚಿ ಥರ ಆಗ್ಬಿಡ್ತಿತ್ತು. ಈಗ ಅರ್ಜೆಂಟ್ ಅವರು ಬೇರೆ ಡ್ಯೂಟಿಗೆ ಹೋಗಬೇಕು, ಕರೆಂಟ್ ಬರೋಗಂಟ ಕಾಯೋಕ್ಕಾಗಲ್ಲ. ಅದಕ್ಕೆ ಬೇಗ ಬೇಗ ಟೊಮೊಟೊ ಗೊಜ್ಜು ಮಾಡಿಬಿಟ್ಟು ಕೊಟ್ಟೆ. ಟೊಮೊಟೊ ಗೊಜ್ಜು ಮಾಡಿದ ಮೇಲೆ ಅವ್ರಿಗೆ ತಿನ್ನೋಕೆ ಕೊಟ್ಟೆ. ತಿನ್ನೋಕೆ ಕೊಟ್ಟ ಮೇಲೆ ಕರೆಂಟ್ ಬರ್ತಿತ್ತೆ. ಹೆಂಗೆ ಆಗ್ಬೇಡ ಹೇಳಿ ಆ ಟೈಮಲ್ಲಿ. ಅವ್ರು ಇನ್ನೇನೆಲ್ಲ ತಿಂದು ಇನ್ನೇನು ಮುಗಿಸ್ತಾಯಿದ್ರು, ಅಷ್ಟರಲ್ಲಿ ಕರೆಂಟ್ ಬಂತು. ಈ ಮನೆ ಒಂಥರ ವಿಚಿತ್ರ ವಿಚಿತ್ರ, ಎಲ್ಲ ಕಡೆ ಕರೆಂಟ್ ಇರುತ್ತೆ, ಈ ಏರಿಯಾದಲ್ಲಿ ಮಾತ್ರನೇ ಕರೆಂಟ್ ಹೋಗುತ್ತೆ.
ನಮ್ಮ ಮನೆಯಲ್ಲಿ ಯಾವುದಕ್ಕೆ ಯಾವುದೋ ಮನೆಗೆ ಕೊಡ್ತಾ ಇದ್ದೀವಿ. ಕರೆಂಟ್ ಇಲ್ಲದ ಪ್ರಯುಕ್ತ ಟೊಮೊಟೊ ಗೊಜ್ಜನ್ನು ತಿನ್ನಲಾಗಿದೆ. ಪಡ್ಡಿಗೆ ಟೊಮೆಟೊ ಗೊಜ್ಜು ಲೇಸಲ್ಲ.
ಏನು ಮಾಡೋದು, ಖಾಲಿ ಮಾಡೋಕ್ಕಾಗ್ತಿಲ್ಲ, ಬಿಡೋಕ್ಕಾಗ್ತಿಲ್ಲ. ಒಳ್ಳೆ ಟೈಮ್ಗೆ ಕರೆಂಟ್ ತೆಗಿತಾರೆ, ಮಧ್ಯಾಹ್ನ ತೆಗಿತಾರೆ, ಬೆಳಗ್ಗೆ ತೆಗಿತಾರೆ, ನೈಟು ತೆಗಿತಾರೆ,
ಏನು ಮಾಡೋಣ ಹೇಳು? ಯಾವಾಗ ಖಾಲಿ ಮಾಡ್ತೀಯ ಮನೇನ?
ಇನ್ನು ಒಂಬತ್ತು ತಿಂಗಳು ಕಾಯಿ.
ಸುಮ್ಮ ಸುಮ್ಮನೆ ತೆಗಿತಾರೆ, ತೆಗಿತಾನೇ ಇರ್ತಾರೆ ಕರೆಂಟು.
ಒಂಬತ್ತು ತಿಂಗಳಲ್ಲಿ ಡೆಲಿವರಿ ಆಗೋಗುತ್ತೆ.
ಏನೂ ರೀಸನ್ ಇರಲ್ಲ. ಪಕ್ಕದ ಏರಿಯಾದಲ್ಲಿರುತ್ತೆ, ಈ ಏರಿಯಾದಲ್ಲಿ ಮಾತ್ರ ಹೋಗುತ್ತೆ.
ಇದು ಡೆಲಿವರಿ ಆಗೋದು ದರಿದ್ರ ಮನೆಗೆ ಬಂದು.
ಫೋನ್ ಮಾಡಿ ಕೇಳಿದ್ರೆ ಅವರಿಗೆ ಏನು ರೀಸನ್ ಹಾಕಿಲ್ಲ ಮೇಡಮ್, ಬರುತ್ತೆ, ನಾನು ಅಪ್ಡೇಟ್ ಮಾಡ್ತೀನಿ ಅಂತಾರೆ. ಕಸ್ಟಮರ್ ಕೇರಿಗೆ ಮಾಡಿದ್ರೆ. ಇವಾಗ ಕರೆಂಟ್ ಬಂತು, ರುಬ್ಬಿಟ್ಟು ಇವಾಗ ಚಟ್ನಿ ಜೊತೆ ಕೊಡ್ತಾಯಿದ್ದೀನಿ. ಹಿಂಗೆ ನಮ್ಮ ಏರಿಯಾ ಕರೆಂಟ್ ಪರಿಸ್ಥಿತಿ, ಏನು ಮಾಡೋಕ್ಕಾಗಲ್ಲ. ಅಯ್ಯೋ, ಗೌರ್ಮೆಂಟ್ ಅವ್ರಿಗೆ ನಾವು ಹೇಳೋಕ್ಕಾಗತ್ತಾ ಕರೆಂಟ್ ತೆಗಿಬೇಡ್ರಿ ತೆಗಿಬೇಡ್ರಿ ಕೊಡ್ರಿ ಅಂತ? Okay friends, thank you for watching. ಹೀಗೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ. ಬಾಯ್.